ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮತ್ತು ನೀವು ಈಗಿರುವಂಥ ಈ 2 ದಿನಗಳಲ್ಲಿ, ಇವತ್ತು ಶನಿವಾರ ಮತ್ತು ಭಾನುವಾರ ಯಾವ ರೀತಿ ನೀವು ಪ್ರಿಪೇರ್ ಆಗಬೇಕು ಅನ್ನೋದನ್ನು ಸಹ ನಾನು ನಿಮಗೊಂದು ಟಿಪ್ಸನ್ನು ಕೊಡ್ತಾ ಹೋಗ್ತಿದ್ದೀನಿ. ಈಗ ಆಲ್ರೆಡಿ ನಾವು ಮಾಡೆಲ್ ಕ್ವಶನ್ ಪೇಪರ್ಸ್ ಇರ್ಬೋದು, ಪಾಸಿಂಗ್ ಪ್ಯಾಕೇಜ್ ಎಲ್ಲವನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಆ ವಿಡಿಯೋಸನ್ನು ನೋಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಒಂದು ವಾಕ್ಯದ ಪ್ರಶ್ನೆಗಳಿರುತ್ತೆ. ಸೊ ಒಂದು ವಾಕ್ಯದ ಪ್ರಶ್ನೆಗಳು ನಿಮಗೆ 11ರಿಂದ 17ರವರೆಗೆ ಬರ್ತದೆ. ಸೊ ನೀವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ನಿಮ್ಮ ಅಭ್ಯಾಸದ ಪ್ರಶ್ನೆಗಳಿಗೆ. ಅಂದರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇದಾವಲ್ಲ ಆ ಪ್ರಶ್ನೆಗಳಷ್ಟನ್ನೇ ಓದ್ಕೊಳ್ಳಿ, ಬೇರೇನೂ ಅವಶ್ಯಕತೆ ಇಲ್ಲ. ನಿಮಗೆ ಎಕ್ಸ್ಟ್ರಾ ಇನ್ ಬಿಟ್ವೀನ್ ಕ್ವಶನ್ಸನ್ನು ಕೊಡ್ತಾರೆ ಅನ್ನೋದೇನು ಇರೋದಿಲ್ಲ. ಸೊ ನಿಮಗೆ ಗದ್ಯ ಭಾಗದಲ್ಲಿ 4 ಪ್ರಶ್ನೆ, 4 ಪದ್ಯಗಳಿಂದ 2 ಹಾಗೂ ಪೂರಕ ಪಾಠದಿಂದ 1 ಪ್ರಶ್ನೆ. ಸೊ ಒಟ್ಟಾರೆ ನಿಮಗೆ 7 ಪ್ರಶ್ನೆಗಳು ಬರ್ತವೆ. ಸೊ ಗದ್ಯ ಮತ್ತು ಪದ್ಯ ಭಾಗದಲ್ಲಿ ಕೊನೆಯಲ್ಲಿರುವಂತಹ ಅಭ್ಯಾಸ ಪ್ರಶ್ನೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಓದ್ಕೊಳ್ಳಿ. ಮತ್ತು ಉತ್ತರವನ್ನು ಬರಿಬೇಕಾದ್ರೆ ವಾಕ್ಯ ರೂಪದಲ್ಲಿ ಬರೆದ್ರೆ ಸಾಕಾಗುತ್ತೆ. ಮೊದಲಿಗೆ ನಾವು ಗದ್ಯ ಭಾಗಕ್ಕೆ ಬಂದರೆ ಶಬರಿ ಪಾಠ. ಸೊ ಅದರಲ್ಲಿ ರಾಮನ ತಂದೆ ಯಾರು, ಅದನ್ನ ದಶರಥ. ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು, ಧನು ಅಥವಾ ಕಬಂದ ಅಂತ ಬರೆದ್ರೂ ನಡೆಯುತ್ತೆ. ಬಟ್ ಸೆಂಟೆನ್ಸಲ್ಲಿ ನೀವು ಬರಿಬೇಕಾಗುತ್ತೆ. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸ್ತಾಳೆ? ಪರಿಮಳದ ಹೂವು, ಮಧುಪರ್ಕ ಮತ್ತೆ ರುಚಿಕರ ಹಣ್ಣು ಹಂಪಲುಗಳನ್ನು ಅವಳು ಸಂಗ್ರಹಿಸ್ತಾಳೆ. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಸೊ ಅಲ್ಲಿ ವಾಸವಿದ್ದ ತಪಸ್ವಿನಿ ಶಬರಿ. ಸೊ ಈ ರೀತಿಯ ಪ್ರಶ್ನೆಗಳೇ ನಿಮ್ಮ ಟೆಕ್ಸ್ಟ್ ಬುಕ್ ಕೊನೆಯಲ್ಲಿರುವಂಥದ್ದು. ಸೊ ಇವುಗಳನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ನನಗೆ ಆಗೋದೇ ಇಲ್ಲ, ಪಾಸ್ ಆಗೋದೇ ಇಲ್ಲ ಅನ್ನೋರು ಆರಾಮಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೆ ನೀವು ಒಳ್ಳೆಯ ಅಂಕಗಳನ್ನು 50+ ಮಾರ್ಕ್ಸನ್ನು ನೀವು ಇದರಿಂದಲೇ ಸ್ಕೋರ್ ಮಾಡ್ಬೋದಾಗುತ್ತೆ. ಲಂಡನ್ ನಗರಕ್ಕೆ ಬಂದರೆ ಲಂಡನ್ನಿನ ನಗರಗಳಲ್ಲಿ ನಿಲ್ಲುವುದನ್ನು ತಪ್ಪಿಸಲು ಮಾಡಿರುವ ವ್ಯವಸ್ಥೆ ಏನು? ಅಲ್ಲಿ ಭೂಗರ್ಭದಲ್ಲಿ ಗಾಡಿಗಳನ್ನು ಹೊಯ್ತಿರ್ತಾರೆ. ಲಂಡನ್ ನಗರದ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರು ಹೋಲ್ವರ್ತ್. ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಅದು ಸತ್ತು ಹೋಗಿರುವ ಸಂತರ, ಸಾರ್ವಭೌಮರ, ಕವಿಪುಂಗದವರ ಸ್ಮಾರಕವಾಗಿರ್ತದೆ. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು ಅಂತ ಹೇಳಿದ್ರೆ ಅದು ಚೇರಿಂಗ್ ಕ್ರಾಸ್. ನೆಕ್ಸ್ಟ್ ಶಕುನಾಸನನ ಉಪದೇಶ. ಸೊ ಈ ಗದ್ಯದಿಂದ ಹಿತವಚನವು ಮನಸ್ಸಿನ ಕೊಳೆಯನ್ನ ಹೇಗೆ ತೊಳೆಯುತ್ತದೆ? ಸೊ ಮುಸ್ಸಂಜೆಯ ಚಂದ್ರ ಕತ್ತಲನ್ನ ಕಳೆವಂತೆ ಹಿತವಚನವು ಮನಸ್ಸಿನ ಕೊಳೆಯನ್ನ ತೊಳೆದು ಬಿಡ್ತದೆ. ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ? ರಾಜರ ಮನೆತನದಲ್ಲಿ ಹುಟ್ಟಿದವರಿಗೆ ಕಿವಿಗೆ ಉಪದೇಶ ನಾಟುವುದಿಲ್ಲ. ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಉಂಟಾದವರಿಗೆ ಕ್ಷುದ್ರವಾಗಿ ಕಾಣಿಸ್ತದೆ. ಲಕ್ಷ್ಮಿ ಯಾವ ಯಾವ ದುರ್ಗುಣವನ್ನು ಹೊತ್ತು ಬಂದಿದ್ದಾಳೆ ಅಥವಾ ಯಾವ ಯಾವ ಗುಣಗಳು ಸಂಪತ್ತಿನ ಸಹಚಾರಿಗಳಾಗಿವೆ? ಸೊ ಎರಡಕ್ಕೂ ಒಂದೇ ಆನ್ಸರು. ಚಂದ್ರಕಲೆಯ ವಕ್ರತೆ, ಉಚ್ಚೈತ್ರ ಶ್ರವಸ್ಸಿನ ಚಾಪಲ್ಯ, ಕಾಲಕೂಟದ ಮೋಹಕತ್ವ, ಮದ್ಯದ ಮಾದಕತ್ವ, ಕೌಸ್ತುಭದ ಕಾಠಿಣ್ಯ, ಈ ಎಲ್ಲ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ. ಸಂಪತ್ತಿನ ಗುಣವೇನು? ಸಂಪತ್ತಿನ ಗುಣಗಳೆಂದರೆ ಅದಕ್ಕೆ ಸ್ನೇಹ ಬಂಧವಿರೋದಿಲ್ಲ, ಕುಲದ ಗುರುತಿರೋದಿಲ್ಲ, ರೂಪದ ಒಲವಿಲ್ಲ, ಒಂದೇ ಮನೆತನದಲ್ಲಿ ಬಹುಕಾಲ ಉಳಿಯುವ ಅಭ್ಯಾಸವಿಲ್ಲ. ಯಾರನ್ನು ಕಂಡರೆ ಸಂಪತ್ತಿಗೆ ಆಗಿ ಬರುವುದಿಲ್ಲ. ವಿದ್ಯಾವಂತರು, ಗುಣವಂತರು, ವೀರರು, ಸಜ್ಜನರು, ಕುಲೀನರು, ಶೂರರು, ದಾನಶೀಲರು, ವಿನಯಶೀಲರು ಹಾಗೂ ಪಂಡಿತರನ್ನ ಕಂಡ್ರೆ ಸಂಪತ್ತಿಗೆ ಆಗಿ ಬರೋದಿಲ್ಲ. ದರ್ಬೆಯ ಚಿಗುರು ಯಾವ ಗುಣವನ್ನ ಹೊರಸಿಬಿಡುತ್ತದೆ? ಅದು ರಾಜರ ಕ್ಷಮಾಗುಣವನ್ನು ಹೊರಸಿಬಿಡುತ್ತದೆ. ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ, ಪರಲೋಕ ಕಾಣಿಸೋದಿಲ್ಲ. ಸೊ ಮಕ್ಕಳ, ನಿಮಗೆ ವಿಡಿಯೋ ನೋಡ್ತಾ ಇದ್ರೆ ಅರ್ಥ ಆಗುತ್ತೆ, ನಾವು ಕೊಡ್ತಿರೋ ಎಲ್ಲ questions most important and repeated questions. ಹಾಗಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಭಾಗ್ಯಶಿಲ್ಪಿಗಳು. ಸೊ ಈ ಪಾಠಕ್ಕೆ ಬಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾಗ್ತಾರೆ? 1895ರಲ್ಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕೆ ಕಂಕಣಬದ್ಧರಾದರು? ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧರಾಗ್ತಾರೆ. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯಗೆ ನೀಡಿದ ಪದವಿ ಸರ್ ಪದವಿಯನ್ನ ನೀಡುತ್ತೆ. ಏಷ್ಯಾ ಖಂಡದಲ್ಲೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದಂದ್ರೆ ಅದು ಶಿವನ ಸಮುದ್ರದ ಕಾವೇರಿ ನದಿ ಬಳಿ ಇರುವ ಜಲವಿದ್ಯುತ್ ಯೋಜನೆ. ವಿಶ್ವೇಶ್ವರಯ್ಯನವರನ್ನ ದಿವಾನರನ್ನಾಗಿ ನೇಮಿಸಿದವರು ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರು. ವಿಶ್ವೇಶ್ವರಯ್ಯನವರು ಹುಟ್ಟುಹಬ್ಬದ ನೆನಪಿಗೆ ಯಾವ ದಿನವನ್ನ ಆಚರಿಸಲಾಗಿದೆ? ಇಂಜಿನಿಯರ್ಸ್ ದಿನವನ್ನ ಆಚರಿಸಲಾಗಿದೆ. ಇದಿಷ್ಟು ಈ ಒಂದು ಭಾಗ್ಯಶಿಲ್ಪಿಗಳಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟ್ ಸುಕುಮಾರ ಸ್ವಾಮಿಯ ಕತೆ. ಸೊ ಇದಕ್ಕೆ ಬಂದ್ರೆ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಂದ್ರೆ ಸುಕುಮಾರ ಸ್ವಾಮಿಯ ತಂದೆ ತಾಯಿಗಳ ಹೆಸರೇನು? ತಂದೆ ಸೂರದತ್ತ, ತಾಯಿ ಯಶೋಭದ್ರೆ. ಸುಕುಮಾರ ಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ಶೆಟ್ಟಿಯ ಪಟ್ಟವನ್ನ ಕಟ್ಟಲಾಯಿತು. ನೈಮಿತ್ತಿಕನು ಸುಕುಮಾರ ಸ್ವಾಮಿಯ ಬಗ್ಗೆ ಏನು ಹೇಳಿದನು? ನೈಮಿತ್ತಿಕ, ಈ ಸುಕುಮಾರ ಸ್ವಾಮಿಯು ಯಾವಾಗ ಋಷಿಗಳ ರೂಪವನ್ನ ಕಾಣುವನೋ ಅಂದೇ ತಪಸ್ಸಿಗೆ ತೆರಳುವನು ಅಂತ ಹೇಳಿ ಹೇಳ್ತಾನೆ. ಯಶೋಭದ್ರಿಯು ಎಷ್ಟು ದಿನಾರುಗಳಿಗೆ ರತ್ನ ಕಂಬಳಿನ ಕೊಳ್ತಾಳೆ? ಲಕ್ಷ ದಿನಾರುಗಳಿಗೆ ಕೊಳ್ತಾಳೆ. ಅರಸ ವೃಷಭಾಂಕನ ಉಂಗುರವು ಯಾವಾಗ ಕೆಳಕ್ಕೆ ಬಿದ್ದಿತು? ಅರಸ ವೃಷಭಾಂಕನ ಉಂಗುರವು ಸ್ನಾನ ಮಾಡುವ ಸಮಯದಲ್ಲಿ ಕೆಳಕ್ಕೆ ಬಿದ್ದಿತು. ನೆಕ್ಸ್ಟು ಯುದ್ಧ. ಈ ಪಾಠಕ್ಕೆ ಬಂದರೆ ರಾಹಿಲನು ಯಾರು? ಸೊ ಈತ ಸೇನೆಯಲ್ಲಿದ್ದ ಒಬ್ಬ ವೈದ್ಯ. ರಾಹಿಲನು ತುರ್ತು ಪರಿಸ್ಥಿತಿಗೆ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ಸೊ ಔಷಧ ಮತ್ತು ತುರ್ತು ಪರಿಸ್ಥಿತಿಗೆ ಬೇಕಾದ ಶಸ್ತ್ರಚಿಕಿತ್ಸಾ ಸಾಮಾನು ಪೆಟ್ಟಿಗೆಯನ್ನು. ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪರಿಪಾಲಿಸಲಾಗ್ತದೆ? ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳಲು. ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು?
ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಅಂತ ಹೇಳಿ ಹೇಳ್ತಾನೆ. ಯುದ್ಧದ ಬಗೆಗೆ ಮುದುಕಿ ಏನೆಂದು ಗೊಣಗಿಕೊಂಡಳು? ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ ಅಂತ ಹೇಳಿ ಗೊಣಗಿಕೊಳ್ತಾಳೆ. ಇದಿಷ್ಟು ಯುದ್ಧ ಪಾಠದಿಂದ ಬರುವಂಥದ್ದು. ಇಷ್ಟು ವೃಕ್ಷ ಸಾಕ್ಷಿ, ಇದರಲ್ಲಿ ಬರುವಂಥದ್ದು ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸ್ತಾನೆ? ಸೊ ಹೊನ್ನಿನ ಕಳ್ಳತನದ ಆರೋಪವನ್ನು ಹೊರಿಸ್ತಾನೆ. ಸೊ ಮಕ್ಕಳ, ನೀವು ಕ್ವಶನ್ ಆನ್ಸರ್ಸ್ನ ಈಗ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಲೆಸನ್ ಅರ್ಥ ಆಗಿದ್ರೆ 100% ನೀವು ಆನ್ಸರನ್ನು ಬರಿಬೋದು. ಹಾಗಾಗಿ ಲೆಸನನ್ನು ಅರ್ಥ ಮಾಡ್ಕೊಳ್ಳಿ. ಧರ್ಮಾಧಿಕಾರಣನು ಏಕೆ ವಿಸ್ಮಯವನ್ನು ಹೊಂದುತ್ತಾನೆ? ದುಷ್ಟಬುದ್ಧಿಯು ಆ ಸ್ಥಳದಲ್ಲಿ ಹೊನ್ನನ್ನು ಇಡುವಾಗ ಇತ್ತ ಮತ್ತು ನಾನು ಅಲ್ಲದೆ ಬೇರೆ ಯಾರೂ ಮನುಷ್ಯರು ಇರಲಿಲ್ಲ. ಆ ಸ್ಥಳದಲ್ಲಿ ಇದ್ದ ವಟವೃಕ್ಷವೇ ಸಾಕ್ಷಿ ಎಂದು ಹೇಳಿದ್ದನ್ನು ಕೇಳಿ ಧರ್ಮಾಧಿಕಾರಣನು ವಿಸ್ಮಯಗೊಳ್ತಾನೆ. ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು? ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ದೇವರು, ಗುರುಗಳು, ವೇದಾಧ್ಯಯನ ನಿರತರನ್ನ ಪೂಜೆ ಮಾಡುತ್ತಾ ಕಳೆದನು. ಧರ್ಮಾಧಿಕಾರಣನು ವಟವೃಕ್ಷದ ಸಮೀಪಕ್ಕೆ ಏಕೆ ಬಂದನು? ದುಷ್ಟಬುದ್ಧಿ ಮತ್ತು ಧರ್ಮಬುದ್ಧಿಯ ನಡುವಿನ ವ್ಯಾಜ್ಯವನ್ನು ತೀರಿಸಲು ವೃಕ್ಷ ಸಾಕ್ಷಿಯನ್ನು ಕೇಳಲು ಧರ್ಮಾಧಿಕಾರಣನು ವಟವೃಕ್ಷದ ಸಮೀಪಕ್ಕೆ ಬರ್ತಾನೆ. ಸೊ ಇದಿಷ್ಟು ನಿಮಗೆ ಗದ್ಯದಿಂದ ಬರುತ್ತೆ ಮಕ್ಕಳ. ನೆಕ್ಸ್ಟ್ ಸಂಕಲ್ಪ ಗೀತೆ ಇದು ಪದ್ಯದಿಂದ. ಮೊದಲನೇದಾಗಿ ಸಂಕಲ್ಪ ಗೀತೆ. ಸೊ ಅಲ್ಲಿ ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಬಿರುಗಾಳಿಗೆ ಹೊಯ್ದ ಹಡಗನ್ನ ಎಚ್ಚರದಲ್ಲಿ ಮುನ್ನಡೆಸಬೇಕು. ನದಿ ಜಲಗಳು ಏನಾಗಿವೆ? ಕಲುಷಿತವಾಗಿವೆ. ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಅವು ಬರಡಾಗಿವೆ. ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು? ಕಲುಷಿತವಾಗಿರುವ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗಬೇಕು. ಯಾವ ಎಚ್ಚರದೊಳು ಬದುಕಬೇಕಿದೆ? ಮತಗಳೆಲ್ಲವೂ ಪಥಗಳು ಎನ್ನುವಂತಹ ಎಚ್ಚರದೊಳು ಬದುಕಬೇಕಾಗಿದೆ. ಇದಿಷ್ಟು ಸಂಕಲ್ಪ ಗೀತೆಯಿಂದ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಸೊ ಇದರಲ್ಲಿ ಬರುವಂತಹ ಪ್ರಶ್ನೆಗಳು ಯಾವಂದ್ರೆ, ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಸೊ ಹಕ್ಕಿಯು ಎವೆ ತೆರೆದಿಕ್ಕುವ ಹೊತ್ತಿನೊಳಗೆ, ಅಂದರೆ ಕಪ್ಪು ರೆಪ್ಪೆ ಕಣ್ಣಿನ ರೆಪ್ಪೆ ಮಿಟುಕಿಸುವಷ್ಟು ಸಮಯದಲ್ಲಿ ಗಾವುದ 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 ಮುಂದೆ ಹಾರುತ್ತಿದೆ. ಹಕ್ಕಿಯ ಗರಿಗಳಲ್ಲಿ ಯಾವ ಬಣ್ಣಗಳಿವೆ? ಹಕ್ಕಿಯ ಗರಿಯಲ್ಲಿ ಬಿಳಿಯ ಹೊಳೆಯುವ ಬಣ್ಣಗಳಿವೆ. ಹಕ್ಕಿಯ ಕಣ್ಣು ಯಾವುದು? ಸೂರ್ಯಚಂದ್ರರು ಹಕ್ಕಿಯ ಕಣ್ಣುಗಳು. ಹಕ್ಕಿಯು ಯಾರ ನೆತ್ತಿಯನ್ನ ಕುಕ್ಕಿದೆ? ಸಾರ್ವಭೌಮರ ನೆತ್ತಿಯನ್ನ ಕುಕ್ಕಿದೆ. ಹಕ್ಕಿ ಯಾರನ್ನ ಹರಸಿದೆ? ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನ ಹರಸಿದೆ. ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಕಾಲಪಕ್ಷಿಯ ಸಂಕೇತವಾಗಿದೆ. ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಅವು ದಿಗ್ಮಂಡಲಗಳ ಆಚೆಯವರೆಗೂ ಚಾಚಿವೆ. ನೆಕ್ಸ್ಟು ಅಲಗಲಿಯ ಬೇಡರು. ಈ ಒಂದು ಜಾನಪದ ಲಾವಣಿಯಲ್ಲಿ ಬರುವಂತಹ ಪ್ರಶ್ನೆಗಳು. ಕುಂಪಣಿ ಸರ್ಕಾರ ಹೊರಡಿಸಿದ ಆದೇಶ ಏನು? ಸೊ ಕುಂಪಣಿ ಸರ್ಕಾರ ಅನುಮತಿ ಇಲ್ಲದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಮತ್ತು ತಮ್ಮಲ್ಲಿರುವ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕೆಂಬ ಆದೇಶವನ್ನು ಹೊರಡಿಸ್ತಾರೆ. ಹಲಗಲಿಯ ನಾಲ್ವರು ಪ್ರಮುಖರು ಯಾರಂದ್ರೆ ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ರಾಮ.
ಹಲಗಲಿಯ ಗುರುತು ಉಳಿಯದಂತಾದದ್ದು ಏಕೆ? ಏಕೆಂದರೆ ಹಲಗಲಿಯ ಮೇಲೆ ಬ್ರಿಟಿಷರ ಸರ್ಕಾರದ ದಂಡು ದಾಳಿ ಮಾಡಿ ಬೆಂಕಿ ಹಚ್ಚಿದ್ದರಿಂದ ಅದರ ಗುರುತು ಉಳಿಯದಂತಾಗುತ್ತೆ. ಯಾವ ಘಟನೆ ಹಲಗಲಿಯ ಲಾವಣಿಗೆ ಕಾರಣವಾಗಿದೆ? ಹಲಗಲಿಯ ಬಂಟರ ಹತಾರದ ಕದನ ಘಟನೆಗೆ ಕಾರಣವಾಗಿದೆ. ಹಲಗಲಿ ಗ್ರಾಮ ಎಲ್ಲಿದೆ? ಇದು ಮುದೋಳು ಸಂಸ್ಥಾನದಲ್ಲಿರುವ ಇಂದಿನ ಬಾಗಲಕೋಟೆ ಜಿಲ್ಲೆಗೆ ಸೇರಿರುವಂತಹದ್ದು. ನೆಕ್ಸ್ಟ್ ಕೌರವೇಂದ್ರನ ಕೊಂದೆ. ಸೊ ಈ ಕೃಷ್ಣನು ಕರ್ಣನನ್ನ ರಥದಲ್ಲಿ ಕೂರಿಸಿಕೊಳ್ಳುವಾಗ ಏನೆಂದು ಕರೀತಾನೆ? ಕೃಷ್ಣನು ಕರ್ಣನನ್ನ ಸಂಗಡ ಸರಸವನ್ನ ಮಾಡಿ ಕೈ ಹಿಡಿದು ಎಳೆದು ರಥದ ಪೀಠದಲ್ಲಿ ಕೂರಿಸಿಕೊಂಡು ಮೈದುನ ಎಂದು ಕರೀತಾನೆ. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಮತ್ತೆ ಸಹದೇವ. ನೆಕ್ಸ್ಟ್ ಹಸುರು ಪದ್ಯದಿಂದ ಬರುವಂತಹ ಪ್ರಶ್ನೆಗಳು. ಹಸುರು ಎಂಬುದು ಕವಿಗೆ ಏನನ್ನು ಕಂಡು ಪ್ರೇರಿತವಾದ ಕವನವಾಗಿದೆ? ಹಸುರು ಎಂಬುದು ಕವಿಗೆ ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯ ಹಚ್ಚ ಹಸಿರನ್ನ ಕಂಡು ಪ್ರೇರಿತವಾದ ಕವನವಾಗಿದೆ. ಅಶ್ವಯುಜ ಮಾಸದ ಗದ್ದೆಯ ಬಣ್ಣ ಯಾವ ಹಸುರಿನಂತಿದೆ? ಸೊ ಅದು ಗಿಳಿಯ ಎದೆಯ ಹಸುರಿನಂತಿದೆ. ಕವಿಯು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಕವಿ ನೋಡಿದ ಅಡಕೆಯ ತೋಟ ವನದಂಚಿನಲ್ಲಿದೆ. ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಅದು ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆಯಂತೆ ಕಂಡಿದೆ. ಇದಿಷ್ಟು ಹಸಿರು ಪದ್ಯದಿಂದ ಬರುವಂಥದ್ದು. ನೆಕ್ಸ್ಟು ಚಲಮನೆ ಮೆರವಂ. ಸೊ ಈ ಒಂದು ಪದ್ಯದಿಂದ ಬರುವಂತಹ ಪ್ರಶ್ನೆ ಯಾವುದಪ್ಪ ಅಂದ್ರೆ, ನಿಮಗೆ ನಮಸ್ಕರಿಸಿ ಹೋಗಲು ಬಂದೇನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳ್ತಾನೆ? ಸೊ ಅದು ಭೀಷ್ಮನಿಗೆ ಹೇಳುವಂತಹದ್ದು. ದಿನಪಸುತ ಎಂದರೆ ಯಾರು? ಕರ್ಣ ಅಂದ್ರೆ ಸೂರ್ಯನ ಮಗ ಅಥವಾ ವರಬಲದಿಂದ ಚಲಿಸಿದವನು ಅಂತ ಹೇಳಿದ್ರು ನಡೆಯುತ್ತೆ. ಯಾರಿಬ್ಬರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳ್ತಾನೆ? ಪಾರ್ಥ ಮತ್ತೆ ಭೀಮರನ್ನ ಕೊಂದ ಬಳಿಕ. ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ದುರ್ಯೋಧನ. ಅಂತಕಾತ್ಮಜ ಎಂದರೆ ಯಾರು? ಸೊ ಯುಧಿಷ್ಠಿರನನ್ನ ಅಂತಕಾತ್ಮಜ ಅಂತ ಹೇಳಿ ಕರೀತಾರೆ. ಇದಿಷ್ಟು ಛಲಮನೆ ಮೆರವಂ ಪದ್ಯದಿಂದ. ನೆಕ್ಸ್ಟ್ ವೀರಲವ. ಈ ಒಂದು ಪದ್ಯದಿಂದ ಬರುವಂತಹ ಪ್ರಶ್ನೆಗಳು. ಜೈಮಿನಿ ಭಾರತ ಕಾವ್ಯವನ್ನು ಬರೆದ ಕವಿ ಯಾರು? ಲಕ್ಷ್ಮೀಶ. ಯಜ್ಞಾಶ್ವವನ್ನು ಕಟ್ಟಿದವರು ಯಾರು? ಲವ. ಕುದುರೆಯನ್ನು ಲವ ಯಾವುದರಿಂದ ಕಟ್ತಾನೆ? ಕುದುರೆಯನ್ನು ಲವ ತನ್ನ ಉತ್ತರಿಯಿಂದ ಅಂದ್ರೆ ಮೇಲೊದಿಕೆಯಿಂದ ಕಟ್ತಾನೆ. ಮುನಿಸುತ್ತರು ಹೆದರಲು ಕಾರಣವೇನು? ಲವನು ಯಜ್ಞಾಶ್ವವನ್ನು ಕಟ್ಟಿ ಹಾಕಿದ್ದರಿಂದ ಅವರು ಹೆದರುತ್ತಾರೆ. ನೆಕ್ಸ್ಟ್ ಕಿಮ್ಮನೆ ಮೀಸೆ ಒತ್ತನೆ. ಸೊ ಈ ಒಂದು ಪದ್ಯದಿಂದ ಬರುವಂಥದ್ದು ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ಸೊ ಹಣವನ್ನ ಬೇಡುವುದಕ್ಕಾಗಿ ಬರ್ತಾನೆ. ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬರ್ತಾನೆ? ಅಶ್ವತ್ಥಾಮನೊಡನೆ. ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವಂದ್ರೆ ವಾರುಣ, ವಾಯುವ್ಯ, ಆಗ್ನೇಯ, ಇಂದ್ರಾದಿ. ದ್ರುಪದನು ಪಡಿಯನಿಗೆ ಏನೆಂದು ಹೇಳಿ ಕಳಿಸ್ತಾನೆ? ಸೊ ಅವನು ಅಂತಹವನು ಅಂತಹವನನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಅಂತ ಹೇಳಿ ಕಳಿಸ್ತಾನೆ. ಇದಿಷ್ಟು ನಿಮಗೆ ಒಂದು ವಾಕ್ಯದಲ್ಲಿ ಬರುವಂತಹ ಪ್ರಶ್ನೆಗಳು ಮಕ್ಕಳ. ಇದಿಷ್ಟನ್ನು ಚೆನ್ನಾಗಿ ನೀವು ಅಭ್ಯಾಸವನ್ನ ಮಾಡ್ಕೋಬೇಕಾಗತ್ತೆ. ತದನಂತರ 2-3 ವಾಕ್ಯದಲ್ಲಿ ಉತ್ತರಿಸಿ. ಸೊ ಉದಾತ್ತ ಚಿಂತನೆಗಳಿಗೆ ಇಲ್ಲಿ ಬಂದ್ರೆ ಅಂದವಾದ ಬರವಣಿಗೆಯನ್ನ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಸೊ ಈ ಪ್ರಶ್ನೆ ತುಂಬಾ ಬಾರಿ ಕೇಳ್ತಿದ್ದಾರೆ. ನೆಕ್ಸ್ಟ್ ಅನ್ ಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನ ಬೀರುತ್ತೆ? ನೆಕ್ಸ್ಟ್ ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಸೊ ಈ ಪ್ರಶ್ನೆಗಳನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ. ನಾನು ಈಗ ಹೇಳುವಂಥವು ತುಂಬಾ important questions and most repeated questions ಆಗಿರೋದ್ರಿಂದ ಇವುಗಳನ್ನ ನೀವು ಅಭ್ಯಾಸ ಮಾಡಬೇಕಾಗುತ್ತೆ ಮಕ್ಕಳ. ಸೊ ಆನ್ಸರನ್ನು ವಿಡಿಯೋ ಪಾಸ್ ಮಾಡಿಕೊಂಡು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಬಾಳಿನಲ್ಲಿ ತೃಪ್ತಿ ತರಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯ. ಸೊ ಯಾವ ರೀತಿಯ ಈಗ ನಮ್ಮ ಏನಪ್ಪ ತೃಪ್ತಿ ತರಬೇಕು ಅಂದರೆ ಏನೆಲ್ಲ ಮಾಡಬೇಕು, ಅದು ವಿವೇಕಾನಂದರ ಅಭಿಪ್ರಾಯವೇನು, ಅದನ್ನು ನೀಟಾಗಿ ನೀವು ಆ ಪಾಠದ ಬರೀಬೇಕಾಗುತ್ತೆ. ನೆಕ್ಸ್ಟ್ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರು. ಸೊ ಈ ಒಂದು ಪಾಠದಲ್ಲಿ ಒಂದು ಅಂಕಕ್ಕೆ ನಿಮಗೆ ಬರುವಂಥವು ಪೆರಿಯಾರ್ ಅವರು ಹುಟ್ಟುಹಾಕಿದ ಸಂಘಟನೆಯನ್ನ ದ್ರಾವಿಡ ಕಾಳಗಂ ಅಂತಾರೆ. ಪೆರಿಯಾರ್ ಇ.ವಿ. ರಾಮಸ್ವಾಮಿ ನಾಯರ್ ರವರ ನೇತೃತ್ವದಲ್ಲಿ ಆರಂಭಗೊಂಡ ಚಳುವಳಿ ಯಾವುದು? ಆತ್ಮಗೌರವ ಚಳುವಳಿ. ನೆಕ್ಸ್ಟು ಅವರು ಹುಟ್ಟುಹಾಕಿದ ಪತ್ರಿಕೆ ರಿವೋಲ್ಟ್ ಯಾವುದು? ಪೆರಿಯಾರ್ ಇ.ವಿ. ರಾಮಸ್ವಾಮಿ ಅಯ್ಯರವರ ಬದುಕಿನ ಧ್ಯೇಯವಾಗಿತ್ತು. ಎಲ್ಲ ಬಗೆಯ ಶೋಷಣೆಗಳಿಂದ ಮುಕ್ತವಾಗಿ ಜಾತಿ ಲಿಂಗ ಅಸಮಾನತೆಗಳಿಂದ ಹೊರಬಂದು ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಎನ್ನುವುದೇ ಪೆರಿಯಾರವರ ಬದುಕಿನ ಧ್ಯೇಯವಾಗಿತ್ತು. ಇದಿಷ್ಟು ಒಂದು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು. ಅದೇ ಪಾಠದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರು ಪಾಠದಲ್ಲಿ ಬರುವಂತಹ 2-3 ವಾಕ್ಯದ ಪ್ರಶ್ನೆಗಳು ಯಾವಂತ ಹೇಳಿದ್ರೆ, ಪೆರಿಯಾರ್ ಚಳುವಳಿಯ ಮುಖ್ಯ ಅಂಶಗಳನ್ನು ಪಟ್ಟಿ ಮಾಡಿ. ತುಂಬಾ ಬಾರಿ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಮಕ್ಕಳ. ಸೊ ಇವರು 20ನೇ ಶತಮಾನದ ಆರಂಭದಲ್ಲಿ ಬ್ರಾಹ್ಮಣೇತರ ಸರ್ಕಾರಿ ರಂಗದಲ್ಲಿ ಇದ್ದಂತಹ ಅವಕಾಶಗಳು ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ತಮಗೆ ಪ್ರಾತಿನಿಧ್ಯ ಸಿಗಬೇಕೆಂಬ ಹೋರಾಟವನ್ನು ಇವರು ಆರಂಭಿಸ್ತಾರೆ. ಬ್ರಾಹ್ಮಣೇತರರು ತಮ್ಮ ಮೇಲೆ ಹೇರಲಾಗಿದ್ದಂತಹ ಸಾಮಾಜಿಕ ನಿರ್ಬಂಧಗಳನ್ನ ವಿರೋಧಿಸಿ ತೊಡಗ್ತಾರೆ. ಪೆರಿಯಾರ್ ಅವರು ದ್ರಾವಿಡ ಚಳುವಳಿ ಎಂಬ ಜನಾಂಗೀಯ ಪರಿಕಲ್ಪನೆ ಕೇಂದ್ರೀತ ಚಳುವಳಿಯನ್ನು ರೂಪಿಸಿಕೊಳ್ತಾರೆ. ತಮಿಳು ಭಾಷೆಯನ್ನ ದ್ರಾವಿಡರ ಭಾಷೆ ಎಂದು ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನು ವಿರೋಧಿಸಿ ಸಮಾನತೆಯ ಆಶಯವನ್ನು ಚಳುವಳಿಯ ಮೂಲಕ ಎತ್ತಿ ಹಿಡಿತಾರೆ. ಸೊ ಅದು ಆ ಪ್ರಶ್ನೆ ಆ ಪಾಠದಿಂದ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಭಗತ್ ಸಿಂಗ್. ಸೊ ಇದಕ್ಕೆ ಬಂತ ಹೇಳಿದ್ರೆ ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? ನೆಕ್ಸ್ಟ್ ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿಯ ಹೆಸರು lieutenant governor general Dyer. So ಇದು ಒಂದು ವಾಕ್ಯಕ್ಕೆ ಆ ಪಾಠದಲ್ಲಿ ಹೆಚ್ಚಾಗಿ ಬರುವಂತಹದ್ದು. ನೆಕ್ಸ್ಟ್ 3-4 ವಾಕ್ಯಗಳಿಗೆ ಬಂದರೆ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ಸಹೋದರರಿಗೆ ಏನೆಂದು ಹೇಳ್ತಾನೆ? ಅದೇ ರೀತಿ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂತಹ ನಿರ್ಧಾರವೇನು? ಸೊ ಇವೆರಡು ಪ್ರಶ್ನೆಗಳು ಭಗತ್ ಸಿಂಗ್ ಇಂದ ಬರುವಂತಹ important question answers. Next ವಸಂತ ಮುಖ ತೋರಲಿಲ್ಲ. ಇದರಲ್ಲಿ ಬರುವಂತಹ ಒಂದು ವಾಕ್ಯದ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಪ್ಪ ಅಂದ್ರೆ, ಪುಟ್ಟ ಪೋರಿ ಏನನ್ನ ಮಾಡುತ್ತಿದ್ದಳು? ಪುಟ್ಟ ಪೋರಿ ಮುಸುರೆ ತಿಕ್ಕುತ್ತಿದ್ದಳು. ಅಮ್ಮ ಎಲ್ಲಿ ಮಲಗಿದ್ದಾಳೆ? ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಯಾರಿಗೆ ವಸಂತ ಮುಖ ತೋರಲಿಲ್ಲ? ಕಮ್ಮಾರ, ನೇಕಾರ, ಕಂಬಾರ, ಕುಂಬಾರ, ಕೇರಿಯ ಮಾರ ಮತ್ತು ಪುಟ್ಟಿಗೆ ವಸಂತ ಮುಖ ತೋರಲಿಲ್ಲ. ಪುಟ್ಟಿಯ ಪ್ರಶ್ನೆಗಳೇನು? ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ. ಹರಿದ ಚಿಂದಿ ಬಟ್ಟೆಗಳು ಕಂಡು ಅವನಿಗೆ ಮರುಗಿದನೆ. ಸೊ ಹಾಗಾಗಿ ಇದಿಷ್ಟು ಆ ಪ್ರಶ್ನೆಗಳನ್ನ ಪುಟ್ಟಿ ಕೇಳುವಂಥದ್ದು. ಸೊ ಇವು ಒಂದು ಅಂಕಕ್ಕೆ ಆ ಒಂದು ವಸಂತ ಮುಖ ತೋರಲಿಲ್ಲ ಅದರಲ್ಲಿ ಬರುವಂಥ ಪ್ರಶ್ನೆಗಳು. And important questions and most repeated questions 3-4 ವಾಕ್ಯದಲ್ಲಿ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಈ ಪ್ರಶ್ನೆಯನ್ನ ತುಂಬಾ ಬಾರಿ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆನ ತೆಗೆದುಕೊಳ್ಳಿ ಮಕ್ಕಳ, ತುಂಬಾ ಬಾರಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನ ಮಾಡಿ. ನೆಕ್ಸ್ಟ್ ಸ್ವದೇಶಿ ಸೂತ್ರದ ಸರಳ ಹಬ್ಬ. ಸೊ ಇದರಲ್ಲಿ ಬರುವಂತಹ ಒಂದು ವಾಕ್ಯದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಹಿಂದೂಸ್ತಾನದಂತಹ ಬಡ ದೇಶಕ್ಕೆ ಅನವಶ್ಯಕವಾದದ್ದು ಯಾವುದು? ಕ್ರಿಸ್ತಶಕ 1932ರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿರುವ ಕ್ರಿಸ್ತಶಕ 1932ರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ವಿನಂತಿಸಿದ್ದ ಪತ್ರದ ಸಾಲುಗಳು ಯಾವುವು? ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ಗಿರಾಕಿಗಳು ಮತ್ತು ಅಂಗಡಿಯವರನ್ನು ಏನೆಂದು ವಿನಂತಿಸಿಕೊಳ್ತಾರೆ? ನಾಲ್ಕನೇ ಪ್ರಶ್ನೆ, ಯಾವ ಯಾವ ವಸ್ತುಗಳನ್ನು ಬಳಸಬೇಡಿ ಎಂದು ಜನಾಂದೋಲನ ಮಾಡಲಾಯಿತು? ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಆಗ ಕರ್ಪೂರಕ್ಕೆ ಕಾದಾಡಿದ ಮನಸ್ಸುಗಳು ಮರುಗುವೆ ಏಕೆ? ಸ್ವದೇಶಿ ಆರ್ಥಿಕತೆ ಬಲಪಡಿಸಲು ಹಬ್ಬಗಳಲ್ಲಿ ಸ್ವದೇಶಿ ವಸ್ತುಗಳನ್ನೇ ಬಳಸಲು ಪ್ರಾರಂಭಿಸಬೇಕು, ಈ ಕುರಿತು ನಿಮ್ಮ ಅಭಿಪ್ರಾಯ. ಸೊ ಇದಿಷ್ಟು ನಿಮಗೆ ಈ ಒಂದು ಪೂರಕ ಪಾಠದಿಂದ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ನಾನು ಪ್ರಾಸ ಬಿಟ್ಟ ಕತೆ. ಸೊ ಇದರಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು ಯಾವಂದ್ರೆ, ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೆಲ್ಲ ಸಿದ್ಧತೆಗಳಿದ್ದವು? ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏನು ಮಾಡಿದರು? ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ಬಾಸೆಲ್ ಮಿಷನ್ ರವರು ಪ್ರಕಟಿಸಿದ ಯಾವ ಕೃತಿಗಳನ್ನು ಲೇಖಕರು ಓದಿಕೊಂಡರು? ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು? ಮುದ್ದಣ ಕವಿ ಲೇಖಕರಿಗೆ ಏನೆಂದು ಸಲಹೆ ಕೊಟ್ಟನು? ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಕೃತಿಗಳನ್ನು ಬರೆದರು? ಇದಿಷ್ಟು ಈ ಒಂದು ನಾನು ಪ್ರಾಸ ಬಿಟ್ಟ ಕತೆ. ಸೊ ಇದರಲ್ಲಿ ಬರುವಂತಹ ಪೂರಕ ಪಾಠದಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್. ಹಾಗಾಗಿ ನಿಮಗೆ ಪಾಠದಿಂದ, ಗದ್ಯದಿಂದ ಮತ್ತೆ ಪೂರಕ ಪಾಠಗಳಿಂದ ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಓದಬೇಕು ಅಂತ ಮಕ್ಕಳನ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಇನ್ನು ಉಳಿದಂತಹ ಪ್ರಶ್ನೆಗಳನ್ನು ಈಗ ನೆಕ್ಸ್ಟ್ ಕವಿ ಕಾವ್ಯ ಪರಿಚಯ ಯಾವ ರೀತಿ ಬರೀಬೇಕು, ಗಾದೆಗಳನ್ನು ಯಾವ ರೀತಿ ಬರೀಬೇಕು, ಅಲಂಕಾರಗಳು, ಅದರ ಬಗ್ಗೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ, ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.